ಯಕ್ಷಾಶ್ರಯ ಯೋಜನೆಯ ಎಲ್ಲ ಫಲಾನುಭವಿಗಳು ತಾವುಗಳು ಬಂದಿದ್ದೀರಿ, ದೂರ ದೂರದಿಂದ ಅನೇಕ ಕಲಾವಿದರಿದ್ದೀರಿ. ನಿಮ್ಮ ಎಲ್ಲಿವರೆಗೆ ಮನೆ ಆಗಿದೆ ಅಂತ ನಮ್ಗೆ ಗೊತ್ತಿಲ್ಲ, ಅದು ಕೆಲವರು ಕಳಿಸ್ತಾ ಇದ್ರೆ, ವಾಟ್ಸಪ್ಗಳಲ್ಲಿ ಕಳಿಸ್ತಾ ಇದ್ರು, ಕೆಲವರು ಮನೆ ಆದವರು ಬಂದಿದ್ರು, ಸಂತೋಷ ಆಯಿತು. ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್, ನಿಮಗೂ ಇನ್ನು ನಮ್ಮಿಂದ ಹಣ ಪಡ್ಕೊಳ್ಳುವವರಿಗೂ ಅದೊಂದು ರಿಕ್ವೆಸ್ಟ್. ಯಾಕಂದ್ರೆ ಅದಕ್ಕೋಸ್ಕರ ನಾವು ವಿಡಿಯೋ ಮಾಡಿಸ್ತಾ ಇದ್ದೇನೆ. ನಾವು ನೀವು ಏನೂ ನಿಮ್ಮಲ್ಲಿ ಮನೆ ಕಟ್ಟಲಿಕ್ಕೆ ಶಕ್ತರಲ್ಲ ಎನ್ನುವುದಕ್ಕಾಗಿ ನಾವು ಫೌಂಡೇಶನ್ ಇಂದ ನಾವು ಹಣ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ನಿಮಗೊಂದು ಅದಕ್ಕೊಂದು ಬೂಸ್ಟ್ ಕೊಡಬೇಕೆನ್ನೋ ನಿಟ್ಟಿನಲ್ಲಿ ಕೇವಲ 5 ಲಕ್ಷದಲ್ಲಿ 2.5, 3 ಲಕ್ಷ, 4 ಲಕ್ಷ, 5 ಲಕ್ಷದಲ್ಲಿ ಮನೆ ಆಗ್ತದೆ ಅಂತ ಕೇಳಿದ್ರೆ ಅದು ಆಗಲ್ಲ. ಹಾಗಂತೇಳಿ ಕೆಲವು ಮನೆಗಳನ್ನು ಕಲಾವಿದರುಗಳು ಇಲ್ಲಿಂದ ಪಡ್ಕೊಂಡು ದುಡ್ಡು ಪಡ್ಕೊಂಡು ಹೋದ ಕಲಾವಿದರುಗಳ ಮನೆಯನ್ನು ನೋಡುವಾಗ ಸಂತೋಷ ಆಗುತ್ತೆ. ಆದ್ರೆ ಒಂಥರ ನಮ್ಗೆ ಗಿಲ್ಟಿ ಫೀಲ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮುಜುಗರ ಆಗುತ್ತೆ. ಯಾಕೆಂತ ಹೇಳಿದ್ರೆ ಒಂದೊಂದು ಮಾಳಿಗೆಯ ಎರಡೆರಡು ಮಾಳಿಗೆಯ ಮನೆಗಳನ್ನು ಕಟ್ತಾ ಇದ್ದಾರೆ. ಹಾಗೆ ಅಷ್ಟು ಮಾಳಿಗೆಯ ಮನೆಗಳನ್ನು ಕಟ್ಟುವುದಿದ್ರೆ ಈ ಫೌಂಡೇಶನ್ ದುಡ್ಡು ನಿಜವಾಗಿ ಅಗತ್ಯ ಇಲ್ಲ ಅವರಿಗೆ. ನೀವು ಬೇಸರ ಮಾಡಬೇಡಿ, ನಾನು ಒಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೇನೆ. ನೀವು ನಿಮ್ಮ ಮನೆಯ ಪರಿಸ್ಥಿತಿ, ನೀವು ನಮಗೆ ಅರ್ಜಿ ಕೊಡುವಾಗ ನಿಮ್ಮ ಮನೆಯ ಫೋಟೋವನ್ನು ನಾವು ತಗೊಳ್ತೇವೆ. ನಿಮ್ಮ ಮನೆ ಹೇಗಿದೆ ಅಂತ ನಿಮಗೆ ನಿಮ್ಮ ಎಲ್ಲರ ಕೈಯಿಂದ ನಾವು ತಗೊಂಡಿದ್ದೇವೆ. ನಿಮ್ಮ ಮನೆ ಹೇಗಿದೆ ಅಂತ ನಾವು ನೋಡ್ತೇವೆ. ಮತ್ತೆ ಅಲ್ಲಿಯ ಘಟಕದವರಿಗೆ ಸರ್ಚ್ ಮಾಡ್ಲಿಕ್ಕೆ ಹೇಳ್ತೇವೆ ನಿಮ್ಮ ಪರಿಸ್ಥಿತಿ ಏನು ಅಂತ. ನಿಮ್ಮ ಎಲ್ಲ ಹಿಂದಿನ ವ್ಯವಹಾರಗಳನ್ನು ನೋಡಿ ನಾವು ನಿಮಗೆ ಇಂತಿಷ್ಟು ಎಂಬುದನ್ನು ನಾವು ನಿಗದಿ ಮಾಡ್ತೇವೆ. ನಿಮಗೆ ನಾವು ಏನು ನಿಗದಿ ಮಾಡಿದ ಹಣ ಇದೆ ಅದಕ್ಕಿಂತ 10,000 ರೂಪಾಯಿ ಜಾಸ್ತಿ ಕೊಟ್ಟಿದ್ದೇವೆ ಹೊರತು ಯಾವ ಕಲಾವಿದನಿಗೆ ಇಷ್ಟವರೆಗೆ ನಾವು ಕಡಿಮೆ ಮಾಡಿಲ್ಲ. ಫೌಂಡೇಶನ್ ನ ಒಳಗೆ 1 ರೂಪಾಯಿ ದುಡ್ಡು ಬರಬೇಕಿದ್ರು ಅದರ ಹಿಂದೆ ನಾವು ಎಷ್ಟು ಕಷ್ಟಪಡ್ತೇವೆ ಅಂತ ನಿಮ್ಗೆ ಗೊತ್ತಿರಬಹುದು. ಯಾರು ನಮ್ಮ ಮನೆಗೆ ಬಂದು ದುಡ್ಡು ಕೊಡುವವರಿಲ್ಲ. ದುಡ್ಡು ಕೊಟ್ಟ ನಂತರ ಕೂಡ ಅದರ ಹಿಂದೆ ಎಷ್ಟು ನಮಗೆ ಶ್ರಮ ಇದೆ ಅಂದ್ರೆ ಇದು 1 ರೂಪಾಯಿ ಕೂಡ ಇದರಲ್ಲಿ ದುರ್ವಿನಿಯೋಗ ಆಗಬಾರ್ದು, ಎಲ್ಲಿಯೂ ಮಿಸ್ಯೂಸ್ ಆಗಬಾರ್ದು ಎಂಬುದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ಇದು ನಿಮಗೆ ಇರೋದು, ನಾವು ಕೊಡುದು ನಿಮಗೆ, ನಿಮ್ಮಂತ ಕಲಾವಿದರಿಗೆ ನಾವು ಕೊಡುದು, ಹೌದಲ್ವ ಹೇಳಿ? ಅದು ಮಿಸ್ಯೂಸ್ ಆಗಬಾರ್ದು. ನೀವು ನಾವು ಕೊಟ್ಟ 5 ಲಕ್ಷದಿಂದ ನೀವು 40 ಲಕ್ಷ 50 ಲಕ್ಷದ ಸಾಲ ಮಾಡಿ ಮನೆ ಕಟ್ಟಿ, ನಾಳೆ ಬ್ಯಾಂಕಿನವರು ಸಾಲ ಅಲ್ಲಿಂದ ಕೇಳಿ ಬ್ಯಾಂಕಿನವರು ಬಂದು ಕೂಡ ಪಟ್ಲ ಯಕ್ಷಾಶ್ರಯದ ಮನೆ, ಪಟ್ಲ ಯಕ್ಷಾಶ್ರಯದ ಮನೆಯನ್ನು ನಾಳೆ ಸೀಸ್ ಮಾಡಿದ್ದಾರೆ ಅಂತ ಆಗಬಾರ್ದು ಯಾರಿಗೂ ಕೂಡ. ನಾಳೆ ಬಂದ್ರೆ ಇಂಥದ್ದೆಲ್ಲ ಬರ್ತದೆ. ದಯವಿಟ್ಟು ಅಂಥದಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಗೆ ಎಷ್ಟು ನೀವು ಚಂದಕ್ಕೆ ಮನೆ ಕಟ್ಟಿ ನಾವು ಖುಷಿ ಪಡ್ತೇವೆ. ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಕಟ್ಟಿ, ಅಂದ್ರೆ ಸಾಲ ಮಾಡಿ ತುಪ್ಪ ತಿನ್ನಬಾರದು ಅಂತ ನಮ್ಮ ಉದ್ದೇಶ. ನಾವು ಸ್ಟೇಜಲ್ಲಿ ಅದನ್ನೇ ಹೇಳ್ತಾ ಇರ್ತೇವೆ. ನೀವು ಚಂದಕ್ಕೆ ಕಟ್ಟಿ ಒಂದು ಅದಕ್ಕೆ ಒಂದು ಅಮೌಂಟ್ ಎಂಬುದನ್ನು ನಿಗದಿ ಮಾಡಿ ಮಾಳಿಗೆ ಮಾಳಿಗೆ ಮನೆಗಳನ್ನು ಕಟ್ಟಲಿಕ್ಕೆ ದಯವಿಟ್ಟು ಹೋಗಬೇಡಿ. ಸಾಲ ಮಾಡಿ ಕಟ್ಟಬೇಡಿ, ನಿಮ್ಮಲ್ಲಿ ಇದ್ರೆ ಕಟ್ಟಿ. ನಾವು ಕೊಟ್ಟದ್ದು ತೊಂದರೆ ಇಲ್ಲ, ಏನಾದ್ರೂ ನಾವು ಸ್ವಲ್ಪ ಸಮಾಧಾನ ಪಡ್ತೇವೆ, ಹೌದಲ್ವಾ? ಆದ ಕಾರಣ ದಯವಿಟ್ಟು ಬೇಸರ ಮಾಡಬೇಡಿ. ನೀವು ನಿಮ್ಮ ಮನೆಯನ್ನು ನೋಡಿ ನಾವು ಸಂತೋಷ ಪಡ್ತೇವೆ. ಆದ್ರೆ ನಾವು ಕಷ್ಟಪಟ್ಟು ಒಂದು ಬಡ ಕಲಾವಿದರಿಗಿಂತ ನಮ್ಮ ದಾನಿಗಳು ಕೊಟ್ಟಂತ ದುಡ್ಡು ಮಿಸ್ ಮಾಡಿ ಇವತ್ತು ನಮ್ಮ ವಿಶೇಷವಾಗಿ ನಮ್ಮ ಫೌಂಡೇಶನ್ನ ಮುಖ್ಯ ಗೆಸ್ಟ್ಗಳಾಗಿ ನೋಡಿ ಅಡ್ವೊಕೇಟ್ ದೇವಪ್ರಸಾದ್ ಅವರಿದ್ದಾರೆ, ದೇವಪ್ರಸಾದ್ ಸಾಮಾನ್ಯ. ಮತ್ತೆ ನಮ್ಮ ಫೌಂಡೇಶನ್ನ ಬಹಳ ನಮ್ಮ ಫೌಂಡೇಶನ್ ಸ್ಥಾಪನೆಗೆ ಫೌಂಡರ್ ಸದಸ್ಯ, ಫೌಂಡರ್ ಟ್ರಸ್ಟಿ ಒಂದು ಪ್ರಮೋದ್ ಕುಮಾರ್ ಅಡ್ಯಾರ್ ಅವರಿದ್ದಾರೆ, ವಿಶೇಷವಾಗಿ ಇವತ್ತು ಬಂದಿದ್ದಾರೆ. ನಮ್ಮ ಫೌಂಡೇಶನ್ ಕಾರ್ಯದರ್ಶಿ ಪುರುಷೋತ್ತಮ ಭಂಡಾರಿಗಳಿದ್ದಾರೆ, ಚಾರ್ಟೆಡ್ ಅಕೌಂಟ್ ಕೋಶಾಧಿಕಾರಿ CA Suresh Kumar Rai ಅವರಿದ್ದಾರೆ, ಸಂಘಟನಾ ಕಾರ್ಯದರ್ಶಿಯಾದಂತಹ ಪ್ರದೀಪ್ ಆಳ್ ಅವರಿದ್ದಾರೆ, ಮತ್ತೊಬ್ಬರು ಸಂಘಟನಾ ಕಾರ್ಯದರ್ಶಿಯಾದಂತಹ ಬಾಳ ಜಗನ್ನಾಥ್ ಶೆಟ್ಟಿ ಇದ್ದಾರೆ, ರವಿ ಶೆಟ್ಟಿ ಅಶೋಕ್ ನಗರ ಇದ್ದಾರೆ, ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರಿದ್ದಾರೆ, ಮತ್ತೆ CA Vrinda Konnar ಆಗಲಿ, ನಮ್ಮ CA Sudesh ಆಗಲಿ, ಆಫೀಸ್ನ ಎಲ್ಲ ಸಿಬ್ಬಂದಿ ವರ್ಗಗಳಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಈ ಚೆಕ್ ಅನ್ನು ನಿಮಗೆ ಹಸ್ತಾಂತರ ಮಾಡ್ತಾ ಇದ್ದೇವೆ.